ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊ ನಾನು ಲೈವ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರಿದ್ದೀರಾ ಲೈವಲ್ಲಿ ಬನ್ನಿ. ಏನು ಟಿಫನ್ ಮಾಡಿದ್ರಿ? ಸ್ವಲ್ಪ ಹೊತ್ತು ಮಾತಾಡೋಣ. ಎಲ್ಲ ಏನು ಮಾಡ್ತಾಯಿದ್ದೀರಾ? ಯಾರಿದ್ದೀರಾ ಫ್ರೆಂಡ್ಸ್? ಬನ್ನಿ ಬನ್ನಿ ಮಾತಾಡೋಣ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ ಫ್ರೆಂಡ್ಸ್, ಮಾತಾಡೋಣ. Hi sister, hi Vinutha sister. ನನ್ನ ಹೆಸರು ವಿನುತಾನೇ. Welcome to my live. ಹೇಗಿದ್ದೀರಾ? ಟಿಫನ್ ಆಯಿತಾ? ಏನು ಟಿಫನ್ ತಿಂದ್ರಿ? Welcome to my live sister. ನನ್ನ ಹೆಸರೇ ನಿಮ್ಮದುವೆ ವಿನುತಾ. ತುಂಬ ಖುಷಿಯಾಯಿತು ನೀವು ಲೈವ್ ಬಂದಿದ್ದು. ಟಿಫನ್ ಆಯಿತಾ? ಏನು ತಿಂದ್ರಿ ಸಿಸ್ಟರ್ ಟಿಫನ್ನು? ಏನು ಟಿಫನ್ ತಿಂದ್ರಿ ಇವತ್ತು? ಯಾರಿದ್ದೀರಾ? ಬನ್ನಿ ಲೈವ್ಗೆ. ಪುಳಿಯೋಗರೆ ಮಾಡಿದ್ರಾ? ಓಕೆ ಓಕೆ ಸಿಸ್ಟರ್. ನಮ್ಮ ಮನೇಲಿ ಇವತ್ತು ಉಪ್ಪಿಟ್ಟು. ನಂದು ಆಯಿತು ಸಿಸ್ಟರ್. ನಂದು ತಿಂಡಿ ಇವತ್ತು ಉಪ್ಪಿಟ್ಟು ಮಾಡಿದ್ದೆ, ಆಯಿತು. ಅಡುಗೆಗೆ ಇಟ್ಟು ಅಡುಗೆನೂ ಆಯಿತು. ನಿಮ್ಮದೆಲ್ಲ ಅಡುಗೆ ಕೆಲಸ ಮುಗೀತಾ? ಏನು ಸ್ಪೆಷಲ್ ಮಾಡಿದ್ದೀರಾ ಮಧ್ಯಾಹ್ನಕ್ಕೆ? ಯಾರಿದ್ದೀರಾ? ಬನ್ನಿ ಬನ್ನಿ ಫ್ರೆಂಡ್ಸ್. 5 ಮೆಂಬರ್ಸ್ ಸೈಡಲ್ಲಿದ್ದೀರಾ? ಐಡಲ್ಲಿರಬೇಡಿ, ಬನ್ನಿ ಮಾತಾಡೋಣ. ವಿನುತಾ ಸಿಸ್ಟರ್, ಎಲ್ಲಿಯವ್ರು ನೀವು? ಯಾವ ಊರು ನಿಮ್ಮದು? MI ಅವ್ರು ಬಂದರು. Hello hello brother, welcome to my live. ಹೇಗಿದ್ದೀರಾ? ಬೆಳಗ್ಗೆ ಬೆಳಿಗ್ಗೆ. ಹೌದು ಹೌದು ಬ್ರದರ್, ಫ್ರೀ ಆಗಿದ್ದೆ, ಅದಕ್ಕೆ ಲೈವ್ ಮಾಡೋಣ ಅಂತ ಮಾಡಿದೆ ಬ್ರದರ್. ಇಲ್ಲ ಸಿಸ್ಟರ್, ಇನ್ನೂ ಅಡುಗೆ ಮುಗಿಸಿ ಶುರು ಮಾಡಿಲ್ವಾ? ಹೌದಾ? ಯಾವೂರು ಸಿಸ್ಟರ್ ನಿಮ್ಮದು ವಿನುತಾ ಸಿಸ್ಟರ್?
ಬನ್ನಿ, ಫೋರ್ ಮೆಂಬರ್ಸ್ ಸೈಡಲ್ಲಿದ್ದೀರಾ, ಯಾರಿದ್ದೀರಾ ಬನ್ನಿ. MI brother, tiffin ಆಯಿತಾ? ಏನು ಟಿಫನ್ ಮಾಡಿದ್ರಿ? ಏನು ಟಿಫನ್ ಮಾಡಿದ್ರಿ? ಟಿಫನ್ ಆಯಿತಾ? ಇನ್ನೂ ಊಟ ಇನ್ನೂ ಇಲ್ಲ, ಇನ್ನೇ 11:45. ಏನು ಟಿಫನ್ ಮಾಡಿದ್ರಿ ಬ್ರದರ್? ಏನು ಸ್ಪೆಷಲ್ ಇವತ್ತು? ಯಾರು ತ್ರೀ ಮೆಂಬರ್ಸ್ ಸೈಡಲ್ಲಿದ್ದೀರಾ? ಬನ್ನಿ ಬನ್ನಿ, ಮಾತಾಡೋಣ ಫ್ರೆಂಡ್ಸ್. ಏನು ಮಾಡ್ತಾ ಇದ್ದೀರಿ ಎಲ್ಲ? ಮತ್ತೆ ಸಿಸ್ಟರ್? ಇನ್ನೇನಿಲ್ಲ, ಮಾಮೂಲಿ ಸಿಸ್ಟರ್. ಯಾವ ಊರು ಸಿಸ್ಟರ್ ನಿಮ್ಮದು? ವಿನುತಾ ಸಿಸ್ಟರ್, ಯಾವ ಊರು ನಿಮ್ಮದು? ಹಾಂ, ಮಗಳು ಸ್ಕೂಲ್ಗೆ ಹೋದರು. ಬೀರೂರು, ಹೌದಾ? ಬೀರೂರು ಎಲ್ಲಿ ಬರುತ್ತೆ ಸಿಸ್ಟರ್? ಬೀರೂರು ಎಲ್ಲಿ ಬರುತ್ತೆ? Nadesh, hi brother, welcome to my live. ಯಾರು ಬ್ಲೂ ಕೊಟ್ಟಿಲ್ಲ ಅಥವಾ ಸಾರಿ, ಯಾರು ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ. ಯಾರಿಗ್ಯಾರು ಬ್ಲೂ ಬೇಕಾದ್ರೆ ಹೇಳಿ, ಬ್ಲೂ ಕೊಡ್ತೀನಿ. ಎಕ್ಸಾಮ್ ಮುಗೀತಾ? ಮುಗೀತು brother. Hi hi brother, hi. Kadur Birur, ಹೌದಾ sister? Okay okay. Vinutha sister, blue ಕೊಡ್ಲಾ? ಕನೆಕ್ಟ್ ಆಗ್ತೀರಾ? ನೋಡಿ, ನಾಡೇಶ್ ಬ್ರದರು, MI brother ಇದ್ದಾರೆ. ನಾಡೇಶ್ ಬ್ರದರ್, ಆಯಿತಾ ಟಿಫನ್ ಆಯಿತಾ? ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಇಂಡಿಯಾ ಅವ್ರು ಅಂತ ಇದ್ದಾರೆ ನಮ್ಮ ನಾಡೇಶ್ ಬ್ರದರ್. Hi brother. Tiffin ಏನು ಮಾಡಿದ್ರಿ ಬ್ರದರ್? ನಾಡೇಶ್ ಬ್ರದರ್ ಏನು ಮಾಡಿದ್ರಿ? MI brother ಏನು ಟಿಫನ್ ಮಾಡಿದ್ರಿ? ಯಪ್ಪ, ನಾನು ಬ್ಲೂ ತೆಗಿಯಪ್ಪ. ಯಾಕಪ್ಪ ಬೇಡವಾ ಬ್ರದರ್? ಬ್ಲೂ ಬೇಡವಾ? <laughs> ತೆಗಿತೀನಿ ಬಿಡಿ. ಬ್ಲೂ ತೆಗ್ದ್ಬಿಟ್ಟೆ MI brother ನಿಮ್ಮದು. ಯಾಕೆ ಬ್ರದರ್ ಎಲ್ಲ ಬ್ಲೂ ಬೇಕು ಅಂತಾರೆ? ಉಪ್ಪಿಟ್ಟು ತಿಂದೆ ಅಕ್ಕ, ನಿಮ್ಮದು? ನಾಡೇಶ್ ಬ್ರದರ್, ಉಪ್ಪಿಟ್ಟು ನಮ್ಮನೇಲೂ ಉಪ್ಪಿಟ್ಟು ಬ್ರದರ್, ಸೇಮ್ ಸೇಮ್. ಹಾಂ, ಬಾಬು ಬ್ರದರ್ ಬಂದರು. Hi Babu brother, four like, thank you so much. MI brother thank you ಅಂತ ಇದ್ದಾರೆ. Welcome brother. Babu brother, hello G, hi hi, welcome to my live Babu brother. ನಿಮ್ಮದು ಯಾವ ಊರು? ನಮ್ಮದು ಮೈಸೂರು. How are you G? I am fine brother, Babu brother.
Same same, thank you, welcome welcome brother. Good good ಅಂತ ಸಪೋರ್ಟಿಂಗ್ ಮೆಸೇಜ್ ಹಾಕ್ತಿದ್ದಾರೆ ನಮ್ಮ ಬಾಬು brother. Thank you so much, thank you very much Babu brother, welcome. ಏನು ಟಿಫನ್ ಮಾಡಿದ್ರಿ Babu brother? Sitaram Sitaram Babu brother, tiffin. Sandeep brother, hi hi Sandeep brother, welcome to my live. ನಮ್ಮದು ಮೈಸೂರು ಅಕ್ಕ. ಹೌದಾ ಬ್ರದರ್? ಓ ಸೂಪರ್ ಸೂಪರ್ ಬ್ರದರ್. ಮೈಸೂರವ್ರಿಗೆ ಹಬ್ಬ ಈಗ ಅಲ್ವಾ ಬ್ರದರ್, ದಸರಾ. ಹರ್ ಹರ್ ಮಹಾದೇವ್ ಅಂತ ಇದ್ದಾರೆ ನಮ್ಮ ಬಾಬು brother. Thank you so much, thank you so much Babu brother. Supporting message ಇಲ್ದಿರಾ ನಮ್ಮ ಬಾಬು brother, thank you very much, thank you so much. ಯಾರು ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ.